ಈಗೆಲ್ಲ ಹೇಳ್ತಾರೆ ಎಂಥ ಕುಂಡಲಿನಿ ಪ್ರಾಪ್ತಿ ಆಗ್ತದೆ, ಧ್ಯಾನ ಮಾಡಿ, ಯೋಗ ಮಾಡಿ, ಇದೆಲ್ಲ ಗುರುವಿನ ಕಾನ್ಸೆಪ್ಟಲ್ಲಿ ಬರುವುದಿಲ್ಲ. ಆ ಜ್ಞಾನದ ಸ್ಥಿತಿ ಅಂದರೆ ಏನು ಎಂಬುದು ಅವನ ಒಳಗೆ ಅವನಿಗೆ ಅರಿವಾಗ್ತದೆ. ಗುರುವಿನ ಸೇವೆ ಮಾಡಿದವರು ಯಾರಾದರೂ ಸರಿ ಎಲ್ಲಿಯೂ ಮೋಸ ಹೋಗುವುದಿಲ್ಲ, ಅದು ಅವರಿಗೆ ಅರಿವಿರುವುದಿಲ್ಲ. ಈಗ ನೀವೇ ಇಲ್ಲಿ ಬಂದು ಕೂತ್ಕೊಳ್ಬೇಕು ಅಂತೇಳಿದರೆ ನಿಮಗೆ ಅರಿವಿದ್ದು ನೀವು ಕೂತ್ಕೊಂಡದಲ್ಲ ಅಂತ ಹೇಳೋದು. ಹಾಗೆ ಅಂತೇಳಿ ನೀವು ಮುಟ್ಟಾಳರು ಅಲ್ಲ ಅಂತ ಹೇಳೋದು. ಶಿರ್ಡಿ ಸಾಯಿಬಾಬಾರ ಕಾಲದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ನೀರಿನಲ್ಲಿ ಪ್ರಾಣಾಯಾಮ ಮಾಡ್ತಾಯಿದ್ರು. ನಿಮ್ಮ ಜೀವನದಲ್ಲಿ ಗುರುಗಳು ಬಂದಿದ್ದಾರೆ, ನೀವು ಹುಡುಕಾಟ ಮಾಡೋದು, ಇಲ್ಲರಲ್ಲಿ ಹುಡುಕಾಟ ಮಾಡ್ತೀರಿ. ಇದು ಆಸೆ ಪಟ್ಟು ಬರುವುದಲ್ಲ, ಆಸೆ ಪಟ್ಟು ಆಧ್ಯಾತ್ಮಿಕ ಬರುವುದೇ ಇಲ್ಲ. ಗುರು ಹೇಳುವುದು ಅದನ್ನೇ, ನಾನು ಹೇಗಿದ್ದರೂ ಚಿಂತೆ ಇಲ್ಲ, ನೀನು ಹೇಗೆ ಇದ್ದಿ ಅದು ಬಹಳ ಮುಖ್ಯ. ಆ ಗುರು ಎಂಬ ಚೈತನ್ಯ ಭಗವಂತನ ಪ್ರತಿರೂಪ ಎಲ್ಲರಿಗೂ ಸಿಗ್ತದೆ, ಪ್ರತಿಯೊಬ್ಬನಿಗೂ ಸಿಗ್ತದೆ ನನಗೆ ತಿಳಿದ ಮಟ್ಟಿಗೆ.
Thiruchitrambalam ಗುರುದೇವ. ಈಗ ನಾವು ನೋಡಿರೋ ರೀತಿ ತುಂಬಾ ಜನ ತುಂಬಾ ಗುರುಗಳ ಹುಡುಕಾಟದಲ್ಲಿ ಇರ್ತಾರೆ.
ಹಾಂ
ಅದರಿಂದ ಒಂದ್ ಗುರುನ್ ಬಿಟ್ಟು ಇನ್ನೊಂದ್ ಗುರು ಹೋಗೋದು, ಈ ತರ ಹೋಗ್ತಿರ್ತಾರೆ. ಸೊ ಈ ತರ ಗುರುಗಳು ಹುಡುಕಾಟ ಮಾಡೋದು ಮಾಡ್ ಅಂದ್ರೆ ಮಾಡೋದು ಸರಿನಾ ಅಂತಲ್ಲ, ಆ ತರ ಮಾಡ್ಕೊಂಡು ಹೋಗೋದ್ಕಿಂತ ಗುರುಗಳು ನಮ್ ಜೀವನದಲ್ಲಿ ಹೊರಗೆ ಅವ್ರು ಬರೋವರೆಗೂ ನಾವು ವೇಟ್ ಅಂದ್ರೆ ಇರ್ಬೇಕಾ, ಅಥವಾ ಈ ತರ ಗುರುಗಳ ಹುಡುಕಾಟ ಸರಿನಾ ಗುರುದೇವ?
ಹಾಂ ನಿಮ್ಮ ಜೀವನದಲ್ಲಿ ಗುರುಗಳು ಬಂದಿದ್ದಾರೆ, ನೀವು ಹುಡುಕಾಟ ಮಾಡೋದು, ಇಲ್ಲರಲ್ಲಿ ಹುಡುಕಾಟ ಮಾಡ್ತೀರಿ.
ಅಲ್ಲ, ಬರಕ್ಕಿಂತ ಮುಂಚೆನೆ ಇವಾಗ ಯೂಟ್ಯೂಬ್ ಅಲ್ಲಿ ಆಗ್ಬೋದು, ಇನ್ನೊಂದಾಗ್ಬೋದು, ಈಗ ಯಾವ್ದಾದ್ರು ಗುರುಗಳು ಇದ್ರೇನೆ ಸರಿ ಅಂತ.
ಅದು ಹೇಗೆ ಹೇಳುದು? ಅದೇ ಹೇಳುದು ನಾನು, ಅದು ಹೇಗೆ ಆಗ್ತದೆ ಅಂತ ಕೇಳುದು. ಎಲ್ಲರಿಗೂ ಗುರುಗಳ ಹತ್ರ ಬರ್ಲಿಕ್ಕೆ ಆಗುದಿಲ್ಲ ಅಲ್ಲ, ಎಲ್ಲರಿಗೂ ಗುರುಗಳ ಹತ್ರ ಬರ್ಲಿಕ್ಕೆ ಆಗುದಿಲ್ಲ. ಅದು ನಿಮ್ಮ ಅಂತರಾತ್ಮದಲ್ಲಿ ಯಾವುದೋ ಒಂದು ಜನ್ಮದ ಸಂಬಂಧ ಇದ್ದರೆ ಮಾತ್ರ ಗುರುಗಳು ಎಂಬ ಕಾನ್ಸೆಪ್ಟ್ ಬರೋದು, ಇಲ್ಲದ್ರೆ ಗುರುಗಳು ಎಂಬ ಕಾನ್ಸೆಪ್ಟೇ ಬರೋದಿಲ್ಲ, ಚಾನ್ಸೇ ಇಲ್ಲ ಬರಲಿಕ್ಕೆ, ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ಒಳಗಿದ್ದರೆ ಮಾತ್ರ ಸಾಧ್ಯ ಗುರು ಎಂಬ ಸ್ಥಿತಿ. ಬಾಕಿ ಎಲ್ಲ ಸ್ಥಿತಿ ಹೇಗೂ ಬೇಕಾದರೂ ಬದಲಾಗಬಹುದು, ಸಂಸಾರ, ಲೌಕಿಕ, ವ್ಯಾಪಾರ. ಗುರುವಿನ ಸ್ಥಿತಿಯಲ್ಲಿ ಸಾಧ್ಯನೇ ಇಲ್ಲ. ಅದು ನಿಮ್ಮ ಒಳಗೆ ಯಾವುದೋ ಒಂದು ಜನ್ಮದ ಸಂಬಂಧ ಏನೋ ಒಂದು ನಿಮ್ಮ ಒಳಗಿದ್ದರೆ ಮಾತ್ರ ಸಾಧ್ಯ. ಮತ್ತು ಎಂತ ಹೇಳೋದು, ಆಸೆ ಪಟ್ಟು, ಆಸೆ ಪಟ್ಟು ಅಂದರೆ ಗೊತ್ತಾಯ್ತಲ್ಲ, ಎಕ್ಸ್ಪೆಕ್ಟೇಷನ್ನಲ್ಲಿ ಈಗೆಲ್ಲ ಹೇಳ್ತಾರೆ ಎಂಥ ಕುಂಡಲಿನಿ ಪ್ರಾಪ್ತಿ ಆಗ್ತದೆ, ಧ್ಯಾನ ಮಾಡಿ, ಯೋಗ ಮಾಡಿ, ಇದೆಲ್ಲ ಗುರುವಿನ ಕಾನ್ಸೆಪ್ಟಲ್ಲಿ ಬರುವುದಿಲ್ಲ, ಖಂಡಿತ ಬರುವುದಿಲ್ಲ. ನಿಜ ಗುರು ಆದವನು ಹೇಳಿಕೊಡುವುದೇ ಇಲ್ಲ, ಅವ ಹೇಳಿಕೊಡದೆ ಎಲ್ಲ ಕಲಿಸಿಕೊಡ್ತಾನೆ. ಅವ ಹೇಳುವುದಿಲ್ಲ ಇದರಿಂದ ಏನು ನಿನಗೆ ಪ್ರಯೋಜನ ಉಂಟು ಅಂತೇಳಿ, ಏನಾಗ್ತದೆ ಅಂತ ಹೇಳುವುದಿಲ್ಲ.
ಯಾರು ಹೇಳಿಕೊಟ್ಟಿದ್ದಾರೆ? ಹಾಂ, ಶಿರಡಿ ಸಾಯಿಬಾಬರ ಕಾಲದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ನೀರಿನಲ್ಲಿ ಪ್ರಾಣಾಯಾಮ ಮಾಡ್ತಾಯಿದ್ರು. ಕೆರೆಗೆ ಹಾರಿದರೆ ಅಲ್ಲಿ ಎಷ್ಟೋ ಹೊತ್ತು ಮೇಲೆ ಬರೋದಿಲ್ಲ ಅವರು. ಎಲ್ಲರಿಗೂ ಆಶ್ಚರ್ಯ ಆಗ್ತಾಯಿತ್ತು. ಕಾರಣ ಏನು? ಬಾಬನ ಮೇಲಿರೋ ನಂಬಿಕೆ, ಬಾಬನ ಮೇಲಿರೋ ಪ್ರೀತಿ, ಬಾಬನ ಮೇಲಿರುವ ಶರಣಾಗತಿ. ಏನೋ ಒಂದು ಹೇಳ್ತಾರೆ, ಏನೋ ಒಂದು ಆಶೀರ್ವಾದ ಮಾಡಿ ಮುಟ್ಟುತ್ತಾರೆ. ಒಂದು ಸದ್ಗುರು ಮುಟ್ಟಿದರೆ ಸಾಕು, ಅವರು ಏನು ಹೇಳುವುದಿಲ್ಲ. ಅದು ಯಾರನ್ನು ಮುಟ್ಟುತ್ತಾರೆ ಅವರನ್ನು ಮಾತ್ರ ಮುಟ್ಟುದು. ಆ ಇವನಿಗೆ ಇಂಥ ಒಂದು ಶಕ್ತಿ ಅನ್ನು ಕೊಟ್ಟರೆ ಇವ ಕೊನೆಯವರೆಗೆ ಕಾಪಾಡ್ತಾನೆ, ಇವರಿಂದ ಏನೋ ಒಂದು ಒಳಿತಾಗ್ತದೆ ಅಂತ ಹೇಳಿದರೆ ಮಾತ್ರ ಅವರನ್ನು ಮುಟ್ಟುತ್ತಾರೆ. ಇಲ್ಲರ ಅವರನ್ನು ಮುಟ್ಟುವುದಿಲ್ಲ. ಮುಟ್ಟುವುದು ಅಂದರೆ ಗೊತ್ತಾಯ್ತಲ್ಲ, ಆಶೀರ್ವಾದ ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಒಳಗೆ ಹೋಗಿಬಿಡ್ತಾರೆ ಅವರು.
ಹಾ, ಆಶೀರ್ವಾದ.
ಆ ಇವನಿಂದ ಪ್ರಯೋಜನ ಉಂಟು ಅಂತೇಳಿ ಅನೇಕ ರೀತಿಯಲ್ಲಿ ತಿದ್ದಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದಿನ್ನು ಸರಿ ಆಗುವುದಿಲ್ಲ ಅಂತ ಹೇಳುವಾಗ ಅಲ್ಲಿಗೆ ಬಿಡುವುದಿಲ್ಲ. ಮುಂದಿನ ಜನ್ಮದೆಲ್ಲ ಸಿದ್ಧತೆ ಮಾಡಿರ್ತಾರೆ. ಗುರುವಿನ ದರ್ಶನ ಮಾಡಿದರೂ ಯಾರಾದರೂ ಸರಿ, ಗುರುವಿನ ಸೇವೆ ಮಾಡಿದವರು ಯಾರಾದರೂ ಸರಿ, ಎಲ್ಲಿಯೂ ಮೋಸ ಹೋಗುವುದಿಲ್ಲ. ಅದು ಅವರಿಗೆ ಅರಿವಿರುವುದಿಲ್ಲ. ಈಗ ನೀವೇ ಇಲ್ಲಿ ಬಂದು ಕೂತ್ಕೊಳ್ಬೇಕು ಅಂತೇಳಿದ್ರೆ ನಿಮಗೆ ಅರಿವಿದ್ದು ನೀವು ಕೂತ್ಕೊಂಡದಲ್ಲ ಅಂತ ಹೇಳೋದು. ಹಾಗೆ ಅಂತೇಳಿ ನೀವು ಮುಟ್ಟಾಳರು ಅಲ್ಲ ಅಂತ ಹೇಳೋದು, ಬುದ್ಧಿ ಇಲ್ಲದವರು ಅಲ್ಲ, ಒಳ್ಳೆ ಬುದ್ಧಿ ಇದ್ದವರೇ ನೀವು. ಆ ನಿಮ್ಮ ಶಕ್ತಿಯನ್ನು ಮೀರಿ, ನಿಮ್ಮ ಆಲೋಚನೆಯನ್ನು ಮೀರಿ, ನಿಮ್ಮ ಬುದ್ಧಿಯನ್ನು ಮೀರಿ ನೀವು ಇಲ್ಲಿ ಕೂತ್ಕೊಳ್ತೀರಿ ಅಂತ ಹೇಳಿದರೆ ಅದಕ್ಕೆ ಏನು ಕಾರಣ? ಹಾಂ, ಅದಕ್ಕೆ ಏನು ಕಾರಣ ಅಂತ ಹೇಳೋದು? ಇಷ್ಟು ತಾಳ್ಮೆಯಿಂದ, ಎಷ್ಟು ಸಂತೋಷದಿಂದ, ಎಷ್ಟು ನಗು ನಗುತ್ತಾ ಎಲ್ಲವನ್ನು ಸಹಿಸಿಕೊಂಡು ನೀವು ಇಲ್ಲಿ ಕೂತ್ಕೊಳ್ತೀರಿ ಅಂತ ಹೇಳಿದರೆ ಅದಕ್ಕೆ ಏನು ಕಾರಣ? ನಿಮಗೆ ಹೇಗೆ ಹುಡುಕಿದರೆ ಸಿಗ್ತದೆ? ಎಲ್ಲಿ ಹುಡುಕಿದರೆ ಸಿಗ್ತದೆ? ಯಾವ ಪುಸ್ತಕದಲ್ಲಿ ಸಿಗ್ತದೆ? ನಿಮ್ಮ ಆತ್ಮದ ವಿಚಾರ, ನಿಮ್ಮ ಒಳಗಿನ ವಿಚಾರ, ನಿಮ್ಮ ಭಾವನೆ, ನಿಮ್ಮ ಆಲೋಚನೆಗಳು ಅದು ನಿಮ್ಮೊಳಗೇ ಆಗುವುದು. ಅದಕ್ಕೆ ಪರಿಹಾರ ಯಾವ ಪುಸ್ತಕದಲ್ಲಿಯೂ ಇಲ್ಲ, ಯಾವ ಗ್ರಂಥದಲ್ಲಿಯೂ ಇಲ್ಲ, ಎಲ್ಲಿಯೂ ಇಲ್ಲ. ಟ್ಯಾಲಿ ಮಾಡಿಕೊಳ್ತೇವೆ, ಓ ಹೀಗಿರ್ಬೋದು ಏನು ಅಂತ. ಆದರೆ ರಿಯಲ್ ಅನುಭವವೇ ಬೇರೆ. ಅದಕ್ಕೆ ಎಲ್ಲಿ ಉಂಟು ಪರಿಹಾರ ಅಂತ ಕೇಳೋದು. ನಿಮಗೆ ಅರಿವಿಲ್ಲದೆ ಅದು ನಿಮ್ಮನ್ನು ಕರ್ಕೊಂಡು ಹೋಗ್ತದೆ ಅಂತ ಹೇಳೋದು. ನೀವು ಯಾಕೆ ಹುಟ್ಟಿದ್ದು, ನಿಮ್ಮ ಆತ್ಮಕ್ಕೆ ಏನು ಬೇಕು ಅದು ಪಡ್ಕೊಳ್ತದೆ ಅಂತ ಹೇಳೋದು ಖಂಡಿತವಾಗಿಯೂ. ಇನ್ನು ಶೋಕಿಗೆ ಒಂದು ಎಕ್ಸ್ಪೆಕ್ಟೇಷನಲ್ಲಿ, ಆಸೆಯಲ್ಲಿ ಎಲ್ಲ ಸಾವಿರ ವಿಚಾರವನ್ನು ಮಾಡ್ತಾರೆ. ಅದು ಇಲ್ಲಿ ತುಂಬ ಕನ್ಫ್ಯೂಷನ್ ಅಂತ ಹೇಳೋದು. ಹಾಂ, ಅಂಥ ಕಡೆಯಲ್ಲೆಲ್ಲ ನಿಮಗೆ ಟೈಮಿಂಗ್ಸ್ ಇರ್ತದೆ, ಇಷ್ಟು ದಿನ ಕೋರ್ಸ್ ಅಂತ ಇರ್ತದೆ. ಇದೆಲ್ಲ ನಾನು ಒಪ್ಪುವುದಿಲ್ಲ, ಆದರೆ ಹೇಳೋದು ಈಗಿನ ಆಧ್ಯಾತ್ಮಿಕ ಹೇಗೆ ಅಂತೇಳಿದರೆ ಟೈಮಿಂಗ್ಸ್ ಆಧ್ಯಾತ್ಮಿಕ. ಆಧ್ಯಾತ್ಮಿಕದಲ್ಲಿ ಟೈಮಿಂಗ್ಸ್ ಇಲ್ಲ, ಜ್ಞಾನ ಮಾರ್ಗದಲ್ಲಿ ಟೈಮಿಂಗ್ಸೇ ಇಲ್ಲ. ಅದು ಯಾಕೆ ಟೈಮಿಂಗ್ಸ್ ನಾನು ಕೇಳೋದು? ಯಾವ ಸಮಯದಲ್ಲಿ ಏನಾಗ್ತದೆ ಅಂತ ಯಾರಿಗೆ ಗೊತ್ತು?
ಹಾಂ, ಈಗ ಆಧ್ಯಾತ್ಮಿಕ ಎಂಬುದು ಪ್ಯಾಷನ್ ಆದ ಕಾರಣ ಇಂಥ ಪ್ರಶ್ನೆಗಳು, ಈ ಸಂಶಯಗಳೆಲ್ಲ ಬರ್ತದೆ. ಆಧ್ಯಾತ್ಮಿಕ ಈಗ ಒಂದು ವ್ಯಾಪಾರ ಆಗಿದೆ, ಆಧ್ಯಾತ್ಮಿಕ ಬಿಸ್ನೆಸ್ ಆಗಿದೆ. ಆದ ಕಾರಣ ಇಂಥ ಸಂದೇಹಗಳು ಬರುವುದು ಸಹಜ. ಆದರೆ ಗುರು ಎಂಬ ಸ್ಥಿತಿ ಸಿಕ್ಕಬೇಕು ಅಂತೇಳಿದರೆ ಅಷ್ಟು ಸುಲಭ ಇಲ್ಲ. ಅದು ನಿಜವಾದ ಗುರುಗಳ ಸ್ಥಿತಿ ಸಿಗಬೇಕು ಅಂದರೆ ಅದು ನಿಜ ಇಲ್ಲವೇ ಇಲ್ಲ. ಅರ್ಥ ಆಗ್ತದ? ಹಾಂ, ನಿಜವಾದ ಗುರುವಿನ ಸ್ಥಿತಿ ನಿಮ್ಮ ಜೀವನದಲ್ಲಿ ಸಿಗಬೇಕು ಅಂತೇಳಿದರೆ ಅಷ್ಟು ಸುಲಭವಲ್ಲ. ಅಷ್ಟು ಸತ್ಯ ನಿಮ್ಮ ಒಳಗಿದ್ದರೆ ಮಾತ್ರ ಸಾಧ್ಯ ನಿಜವಾದ ಗುರುವನ್ನು ಹುಡುಕಬೇಕು ಅಂತೇಳಿದರೆ. ಅದು ನಿಮಗೆ ಗೊತ್ತೇ ಆಗಲಿಕ್ಕಿಲ್ಲ ಏನು ನಡೀತಾ ಉಂಟು ಅಂತೇಳಿ, ಯಾಕೆ ನಡೀತಾ ಉಂಟು ಅಂತೇಳಿ, ಯಾವ ಕಾರಣಕ್ಕೆ ನಡೀತಾ ಉಂಟು ಅಂತೇಳಿ. ಆ ಪುಣ್ಯದಲ್ಲಿ ನೀವು ಭಾಗಿಯಾದ ಕಾರಣ, ಆ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಬಂದ ಕಾರಣ, ಆ ಗುರುವನ್ನು ನೀವು ಜನ್ಮ ಜನ್ಮದಲ್ಲಿ ಹುಡುಕಿದ ಕಾರಣ, ಬೇಕು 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 ಅಂತ ಆಸೆಪಟ್ಟ ಕಾರಣ, ನಿಮ್ಮ ಆತ್ಮದಲ್ಲಿ ಅದು ರಿಜಿಸ್ಟರ್ ಆದ ಕಾರಣ, ನಿಮಗೆ ಅರಿವಿಲ್ಲದಂತೆ ನಿಮಗೆಲ್ಲ ಕೆಲಸ ಕಾರ್ಯಗಳು ಮಾಡಲಿಕ್ಕಾಗ್ತದೆ. ಇದು ಆಸೆಪಟ್ಟು ಬರುವುದಲ್ಲ, ಆಸೆಪಟ್ಟು ಆಧ್ಯಾತ್ಮಿಕ ಬರುವುದೇ ಇಲ್ಲ. ಈ ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು. ಗುರು ಹೇಗೆ ನಮ್ಮ ಜೀವನದಲ್ಲಿ ಪ್ರವೇಶ ಆಗ್ತಾರೆ, ಯಾಕೆ ಬೇಕಾಗಿ ಪ್ರವೇಶ ಆಗ್ತಾರೆ, ನಾವು ನೆನೆಸೋದು ನಾವು ಗುರುಗಳ ಹತ್ರ ಹೋಗ್ತಾ ಇದ್ದೇವೆ ಅಂತೇಳಿ ಅಲ್ವಾ, ನಾವು ಗುರುವಿನ ಸೇವೆ ಮಾಡ್ತಾ ಇದ್ದೇವೆ ಅಂತೇಳಿ. ಗುರುವಿಗೆ ಮುಂಚಿತವಾಗಿಯೇ ಗೊತ್ತುಂಟು ಈ ಸೇವೆ ಮಾಡಿಯೇ ಆಗಬೇಕು, ಬೇರೆ ದಾರಿ ಇಲ್ಲ ಅಂತೇಳಿ. ಹೋದ ಜನ್ಮದ ಸಂಬಂಧ ಹಾಗೆ ಇದೆ, ಅಷ್ಟು ಸಾಲ ಇದೆ, ಅದು ಮುಗಿಸಬೇಕಲ್ಲ. ಅದು ಯಾವ್ಯಾವ ರೀತಿ ಮುಗಿಸಬೇಕು ಆಯಾ ರೀತಿ ಮುಗಿಸ್ತಾರೆ. ಇಷ್ಟೇ ಹೇಳುದು. ಒಬ್ಬ ಹಗಲು ರಾತ್ರಿ ಸೇವೆ ಮಾಡಿ ಮುಗಿಸಬೇಕು ಅಂತ ಉಂಟು, ಒಬ್ಬ ಬಂದು ಹೋಗಿಕೊಂಡು ಮುಗಿಸಬೇಕು ಅಂತ ಉಂಟು, ಒಬ್ಬ ಒಂದು ತಿಂಗಳಿದ್ದು ಮುಗಿಸಬೇಕು ಅಂತ ಉಂಟು ಅಲ್ವಾ. ಒಬ್ಬ ಒಂದೊಂದು ಕಾರಣಕ್ಕೆ ಬೇಕಾಗಿ ಬಂದು ಹೋಗ್ತಾರೆ. ಅದರ ಹಿಂದಿನ ಕಾರ್ಯ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಕಾರ್ಯ ಫಿಕ್ಸ್ ಆಗಿ ಆಗಿದೆ, ಅದು ನಿಮ್ಮ ಆತ್ಮದಲ್ಲಿರುವ ವಿಚಾರ. ಈ ಕಾರಣ ಉಂಟಲ್ವ, ಇದೆಲ್ಲ ಮನಸ್ಸು. ಈ ಕಾರಣ ನಿಮ್ಮನ್ನು ಒಳ್ಳೆ ಕಡೆ ಕರ್ಕೊಂಡು ಹೋಗ್ತಾ ಉಂಟಲ್ಲ ಅಂತೇಳಿ ಸಂತೋಷ ಪಡಿ. ಕೆಲವು ಸಮಯ ಸಂದರ್ಭದಲ್ಲಿ, ಕೆಲವು ಕ್ಷಣದಲ್ಲಿ ಸತ್ಯ ವಿಚಾರಗಳು ಕೂಡ ಅಸತ್ಯವಾಗಿ ಕಾಣುತ್ತದೆ. ನಂಬಿಕೆ ಇದ್ದರೂ ಕೂಡ ಅದು ನಂಬಿಕೆ ಇಲ್ಲದಾಗಿ ಆಗ್ತದೆ. ಹಾಂ, ಇದೆಲ್ಲ ನಮಗೆ ಗೊತ್ತಾಗೋದು ಕಾಲ ಕಳೆದು ಹೋದ ಮೇಲೆ. ಅಯ್ಯೋ ನಾವು ಏನು ಮಾಡಿದೆವಪ್ಪ ಅಂತೇಳಿ ಆಗ್ತದೆ ಕಾಲ ಕಳೆದು ಹೋದ ಮೇಲೆ. ಅದು ಗೊತ್ತಾಗೋದಿಲ್ಲ. ಆ ಗುರುವಿನ ಹತ್ರ ಅಷ್ಟು ತಾಳ್ಮೆ ಇರಬೇಕು ಅಂತ ಹೇಳೋದು. ತಾಳ್ಮೆಯನ್ನು ಅವರು ತಪ್ಪಿಸೇ ತಪ್ಪಿಸ್ತಾರೆ ಅಂತ ಹೇಳೋದು. ಆ ತಾಳ್ಮೆಯನ್ನು ಹಿಡಿದು ಒಬ್ಬ ಅದನ್ನು ದಾಟಿ ಒಬ್ಬ ನಿಲ್ತಾನೆ ಅಂತ ಹೇಳಿದರೆ ಅದಷ್ಟು ಸುಲಭದ ವಿಚಾರ ಅಲ್ಲ. ಅದು ಬಹಳ ಬಹಳ ಜನ್ಮ ಜನ್ಮದಲ್ಲಿ ಪುಣ್ಯ ಮಾಡಿದೆ ಅದು. ಮುಂದಿನ ಜನ್ಮ ಅಂತ ಇದ್ದರೆ ಅದು ಗುರುವಿಗೆ ಒಂದು ಶಿಷ್ಯನಾಗಿ ಬರ್ಬೋದು, ಅಲ್ಲ ಗುರುವಿನ ಜೊತೆಗೆ ಒಂದು ಜೀವನವನ್ನು ಮಾಡೋ ಸ್ಥಿತಿ ಬರ್ಬೋದು, ಗುರುವಿನ ಸೇವೆಯಲ್ಲೇ ಭಾಗಿಯಾಗ್ಬೋದು. ಅಲ್ಲ ಹುಟ್ಟುವಾಗಲೇ ಗುರುವಿನ ಮಡಿಯಲ್ಲೇ ಆ ಮಗು ಡೆಲಿವರಿ ಆದ ಕೂಡಲೇ ಬಂದು ಕೂರ್ಬೋದು, ಮಲಗಬೋದು, ಅದೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಲಭ ಅಲ್ಲ ಈ ಸತ್ಯದ ವಿಷಯವನ್ನೆಲ್ಲ ತಿಳಿಯೋದು. ಯಾರೂ ಇಲ್ಲಿ ಗುರುವನ್ನು ಹುಡುಕಿಕೊಂಡು ಹೋಗುವುದಿಲ್ಲ. ನಿಮ್ಮ ಜನ್ಮ ಜನ್ಮದ ವಿಚಾರಗಳು, ನೀವು ಮಾಡಿದ ವಿಚಾರಗಳೆಲ್ಲವೂ ತನ್ನಿಂತಾನಾಗಿ ಗುರುವಲ್ಲಿ ಕರ್ಕೊಂಡು ಹೋಗ್ತದೆ. ಮನುಷ್ಯ ಜನ್ಮವೇ ಪವಿತ್ರವಾಗಿ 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 ಸತ್ಯವನ್ನು ತಿಳಿದು ಸತ್ಯವನ್ನು ತಿಳಿದು ಆ ಶ್ರೇಷ್ಠ ಸ್ಥಿತಿ ಸ್ಥಿತಿಯನ್ನು ಕಂಡುಕೊಳ್ಳುವುದು. ಆ ಶ್ರೇಷ್ಠ ಸ್ಥಿತಿಯನ್ನು ಕಂಡುಕೊಳ್ಳುವುದು ಮನುಷ್ಯ ಜನ್ಮ. ಆ ಶ್ರೇಷ್ಠ ಸ್ಥಿತಿ ಅಂತೇಳಿದರೆ ಅದೊಂದು ಜ್ಞಾನಿಯೋ ಯೋಗಿಯೋ ಸಂತನೋ ಆಗ್ತಾನೆ. ಈಗೆಲ್ಲ ಮಿಕ್ಸಪ್ ಆದ ಕಾರಣ ಯಾರಿಗೂ ಗೊತ್ತಾಗೋದಿಲ್ಲ ಯಾಕೆ ಏನು ಎತ್ತ ಅಂತೇಳಿ. ಒಂದು ಸತ್ಯವಾದ ಗುರು ಇದ್ದ ಸ್ಥಳದಲ್ಲಿ ನೀವು ನೆನೆಸಿದ್ದು ಯಾವುದೂ ಆಗೋದಿಲ್ಲ. ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರುವ ಅಂತೇಳಿದರೆ ಸಾಧ್ಯ ಇಲ್ಲ. ಹಾಂ, ಈಗ ಹೋಗಿ ಹತ್ತು ನಿಮಿಷ ಕಳೆದು ಬರುವ ಅಂತೇಳಿ ಸಾಧ್ಯ ಇಲ್ಲ. ಟೈಮ್ ಫಿಕ್ಸ್ ಮಾಡಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹೊತ್ತು ಗೊತ್ತು ಸಮಯ ಸಂದರ್ಭವೇ ಇರುವುದಿಲ್ಲ. ಇದೆಲ್ಲ ನೀವು ಸ್ವಲ್ಪ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ಬೇಕು. ಆಗ ನಿಮಗೆ ಗೊತ್ತಾಗ್ತದೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ. ಈಗ ಕಣ್ಣಿಗೆ ಕಾಣುವುದೆಲ್ಲವೂ ಸತ್ಯವಾಗಿಯೇ ಕಾಣುತ್ತದೆ. ಆದ ಕಾರಣ ಇಂಥ ಗೊಂದಲಗಳು ಬರುವುದು ಸಹಜ. ನಿಜವಾದ ಗುರುವಿನ ಸ್ಥಿತಿಯನ್ನು ಕಂಡುಕೊಂಡರೆ ಅವ ಈ ಪ್ರಪಂಚದಲ್ಲಿ ಬೇರೆ ಎಂಥದನ್ನು ಹುಡುಕುವುದಿಲ್ಲ, ಎಲ್ಲ ಅಲ್ಲೇ ಮುಗಿಸಿಕೊಳ್ತಾನೆ ಅವ. ಒಳ್ಳೆದ ಕೆಟ್ಟದ ನಮಃ ಶಿವ ಎಲ್ಲ ನಿನ್ನ ಪಾದಕ್ಕೆ ಅಂತೇಳಿ ಹೇಳಿ ಮುಗಿಸ್ತಾನೆ. ಕಾರಣ ಏನು? ಇವನ ನಂಬಿಕೆ, ಆ ಶಿಷ್ಯನ ನಂಬಿಕೆಯೋ ಭಕ್ತರ ನಂಬಿಕೆಯೋ. ಗುರು ಹೇಗೂ ಇರಲಿ, ನಾನು ಗುರು ಅಂತ ಸ್ವೀಕರಿಸಿದೆ. ಗುರು ಹೇಳುವುದು ಅದನ್ನೇ, ನಾನು ಹೇಗೆ ಇದ್ದರೂ ಚಿಂತೆ ಇಲ್ಲ, ನೀನು ಹೇಗೆ ಇದ್ದಿ ಅದು ಬಹಳ ಮುಖ್ಯ. ನೀನು ಶರಣಾಗತಿಯಿಂದ ಬಾಗಿ ತಲೆಬಾಗಿ ನಮಃ ಶಿವಾಯ ಅಂತೇಳಿ ಎಲ್ಲವನ್ನು ಕೊಟ್ಟು ಬಿಟ್ಟರೆ, ಗುರುವೇ ಅಂತೇಳಿ ಕೊಟ್ಟು ಬಿಟ್ಟರೆ, ನಿನಗೆ ಆ ಪ್ರಕೃತಿ, ಆ ಶಕ್ತಿ, ಆ ಭಗವಂತ ಏನು ಬೇಕಾದರೂ ಹೇಳ್ಬೋದು, ಅದು ತನ್ನಿಂದ ತಾನಾಗಿ ಎಲ್ಲವೂ ಕೊಡ್ತದೆ. ನಾವು ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಆದರೆ ಸುಮ್ಮನೆ ಸುಮ್ಮನೆ ಕೊಡಲಿಕ್ಕೆ ಆಗೋದಿಲ್ಲಲ್ಲ, ಸುಮ್ಮನೆ ಸುಮ್ಮನೆ ಯಾವ ವಿಷಯ ತಿಳಿಲಿಕ್ಕೆ ಆಗೋದಿಲ್ಲಲ್ಲ. ಶಿಲೆಕಲ್ಲಿನ ಮುಂದೆ ಹೋಗಿ ನಾವು ಎಷ್ಟು ಪೂಜೆ ಮಾಡಿ, ಎಷ್ಟು ಆರತಿ ಮಾಡಿ, ಎಷ್ಟು ನೈವೇದ್ಯ ಮಾಡಿ, ಏನೂ ಮಾಡಿದರೂ ಅದು ಸ್ವೀಕಾರ ಮಾಡೋದಿಲ್ಲ. ತತ್ವಜ್ಞಾನಿಗಳು ಹೇಳ್ತಾರೆ, ಪ್ರಕೃತಿ, ಗಾಳಿ, ಅದು ಇದು ಹೇಗೋ ಸ್ವೀಕಾರ ಮಾಡ್ತದೆ, ಅದು ಬೇಡ, ಇಲ್ಲಿ ಪ್ರಾಕ್ಟಿಕಲ್ ಆಗಿ ಮಾತಾಡೋದು. ಅವರು ನಿಮ್ಮನ್ನು ತಿದ್ದುವುದೂ ಇಲ್ಲ, ಅವರು ತಿದ್ದುತ್ತಾರೆ ಇಲ್ವ ಅಂತ ನಿಮಗೆ ಗೊತ್ತೂ ಆಗೋದೂ ಇಲ್ಲ. ಅವರು ಪರೀಕ್ಷೆ ಮಾಡಿದಷ್ಟು ಪರೀಕ್ಷೆ ಮಾಡಿದಷ್ಟು ನೀವು ದೇವರೇ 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 ಅಂತ ಹೇಳ್ತೀರಿ. ಗುರು ಪರೀಕ್ಷೆ ಮಾಡಿದಷ್ಟು ಪರೀಕ್ಷೆ ಮಾಡಿದಷ್ಟು ಗುರುವಿನ ಹತ್ರ ದ್ವೇಷಗಳು ಎಲ್ಲಗಳು ಎಲ್ಲ ವಿಚಾರಗಳು ಸೃಷ್ಟಿಯಾಗ್ತದೆ. ಕಾರಣ ಏನು? ಜೀವಂತವಾಗಿದ್ದಾರೆ, ದೇವರ ಕಣ್ಣಿಗೆ ಕಾಣೋದಿಲ್ಲ. ಅದೇ ದೇವರು ಇದನ್ನು ಮಾಡ್ತಾರೆ ಅಂತೇಳಿ ನಮ್ಮ ಜ್ಞಾನ ಬಂದರೆ ಅದೆಲ್ಲರಿಗೂ ಬರ್ತದ? ಹಾಂ, ಎಲ್ಲರಿಗೂ ಬರೋದಿಲ್ಲ.
ಆ ನಿಮ್ಮ ಅಂತರಾತ್ಮನ ಶುದ್ಧ ಮಾಡಿಕೊಳ್ಳಿ. ಅಷ್ಟು ಸುಲಭದಲ್ಲಿ ಗುರು ಒಲಿಯುವುದಿಲ್ಲ, ಒಲಿಲಿಕ್ಕೆ ಸಾಧ್ಯವೂ ಇಲ್ಲ. ಒಲಿತದೆ, ಅದು ಸಿಗ್ತದೆ ಅಂತ ಹೇಳಿದರೆ ಆ ಜನ್ಮ ಜನ್ಮದ ಸಂಬಂಧವೇ ಅದು ಎಲ್ಲರಿಗೂ ಸಿಗ್ತದೆ. ಜನ್ಮ ಜನ್ಮ ಸಂಬಂಧದಲ್ಲಿ ಅವರವರು ಮಾಡಿದ ಪಾಪಕರ್ಮಕ್ಕೆ, ಅವರವರು ಮಾಡಿದ ಪುಣ್ಯಕ್ಕೆ ಆ ಗುರು ಎಂಬ ಚೈತನ್ಯ, ಭಗವಂತನ ಪ್ರತಿರೂಪ ಎಲ್ಲರಿಗೂ ಸಿಗ್ತದೆ, ಪ್ರತಿಯೊಬ್ಬನಿಗೂ ಸಿಗ್ತದೆ ನನಗೆ ತಿಳಿದ ಮಟ್ಟಿಗೆ. ಆದರೆ ಅದರ ಬೆಲೆ, ಅದರ ವ್ಯಾಲ್ಯೂ, ಅದರ ಸತ್ಯದ ಸ್ಥಿತಿ, ಆ ಪ್ರಕೃತಿಯ ಸ್ಥಿತಿ ಈ ಉಪ್ಪು ಹುಳಿ ಖಾರ ಊಟ ಮಾಡೋ ಮನುಷ್ಯನಿಗೆ ಅರ್ಥ ಆಗುವುದಿಲ್ಲ, ಅರ್ಥ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅರ್ಥ ಆಗಿ ಬಿಟ್ಟಿತು ಅಂತ ಹೇಳಿದರೆ ಅವ ಮನುಷ್ಯ ಜನ್ಮದಲ್ಲಿ ಒಂದು ಉನ್ನತ ಸ್ಥಿತಿಯನ್ನು ಕಂಡುಕೊಳ್ತಾನೆ ಅಂತ ಅರ್ಥ. ಮನುಷ್ಯ ಜನ್ಮದಲ್ಲೇ ಒಂದು ಉನ್ನತ ಸ್ಥಿತಿ. ಉನ್ನತ ಸ್ಥಿತಿ ಅಂದರೆ ಆ ನಾಲ್ಕು ಜನ ಅವನಿಗೆ ಕೈ ಮುಗಿಯುವ ಸ್ಥಿತಿ ಬರ್ತದೆ, ನಾಲ್ಕು ಜನ ಅವನಿಗೆ ಕಾಲಿಗೆ ಅಡ್ಡ ಬೀಳುವ ಸ್ಥಿತಿ ಬರ್ತದೆ, ನಾಲ್ಕು ಜನ ಅವನನ್ನು ಅಯ್ಯೋ ಇಂಥ ಮನುಷ್ಯ ಇರಬೇಕಪ್ಪ ಇದ್ದರೆ ಅಂತ ಹೇಳೋ ಸ್ಥಿತಿ ಬರ್ತದೆ. ಉನ್ನತ ಜನ್ಮದಲ್ಲ ಅದೆಲ್ಲ ಕೇಳಿ ಪಡ್ಕೊಳ್ಳೋದಲ್ಲ, ನಮಸ್ಕಾರ ಮಾಡಿ ಅಂತ ಪಡ್ಕೊಳ್ಳೋದಲ್ಲ, ನನ್ನ ಮಾತನ್ನು ಕೇಳಿ ಅಂತದ್ದು ಹೇಳುವುದಿಲ್ಲ. ಆ ತನ್ನಿಂದ ತಾನಾಗಿ ಅದು ಪ್ರಕೃತಿಯೇ ಆ ವ್ಯಕ್ತಿಯನ್ನು ಅಷ್ಟೊಂದು ಉನ್ನತ ಸ್ಥಿತಿಯಲ್ಲಿ ತೋರಿಸಿಕೊಡ್ತದೆ. ನಾನು ಈ ಉನ್ನತ ಸ್ಥಿತಿಯಲ್ಲಿ ಪ್ರಯಾಣ ಮಾಡುವಾಗ ಅವನು ಪರಿಪೂರ್ಣ ಶಿಷ್ಯನಾಗಿರ್ತಾನೆ. ಅರ್ಥ ಆಗ್ತದಾ? ಹಾಂ, ಆ ಶಿಷ್ಯನ ಸ್ಥಿತಿಯಿಂದ ಅವನು ಪರಿವರ್ತನೆ ಆದರೆ ಶೂನ್ಯ ಸ್ಥಿತಿಯನ್ನು ಕಂಡುಕೊಳ್ತಾನೆ. ಶಿಷ್ಯದ ಶಿಷ್ಯ ಆಗಿ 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 ಶಿಷ್ಯರಾಗಿ ಸೇವೆ ಮಾಡಿ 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 ಅವ ಶೂನ್ಯತ್ವವನ್ನು ಯಾವಾಗ ಪರಿಪೂರ್ಣವಾಗಿ ಕಂಡುಕೊಳ್ತಾನೋ ಆವಾಗ ಆ ಗುರು ತತ್ವ ಅವನೊಳಗೆ ಬಂದು ಸೇರ್ತದೆ. ಆ ಗುರು ಚೈತನ್ಯ ಎಂಬುದು ಅವನಲ್ಲಿ ಬಂದು ಸೇರ್ತದೆ. ಅದು ಅವನಿಗೆ ಅರಿವೇ ಇರುವುದಿಲ್ಲ. ಪ್ರತಿಯೊಬ್ಬ ಈ ಮನುಷ್ಯ ಜನ್ಮವನ್ನು ದಾಟಬೇಕು ಅಂತ ಆದರೆ ಖಂಡಿತವಾಗಿ ಆ ಸ್ಥಿತಿಯನ್ನು ಕಂಡುಕೊಳ್ಳಲೇಬೇಕು. ಆದ ಕಾರಣ ಹೇಳಿದ್ದು ಭಗವಂತ ಎಲ್ಲರ ಒಳಗೂ ಇದ್ದಾನೆ, ಭಗವಂತ ಎಲ್ಲರ ಒಳಗೂ ಇದ್ದಾನೆ. ಅವನು ಹೇಗೆ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಅಂತೇಳಿ ಗೊತ್ತಿಲ್ಲ. ಅವ ಯಾಕೆ ಹೀಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ. ಅವ ಯಾಕೆ ಹೀಗೆ ಮಾಡ್ತಾನೆ, ನನ್ನ ಒಳಗೆ ಯಾರು ಇದ್ದಾರೆ, ಅವರು ಯಾಕೆ ಹೀಗೆ ಮಾಡ್ತಾರೆ ಎಂಬ ಸ್ಥಿತಿಯನ್ನು ತಿಳಿದವರು ಗುರುಗಳು. ಯಾರು ಬೇಕಾದ್ರೂ ಬರ್ತಾರೆ, ಯಾರು ಬೇಕಾದರೂ ಹೋಗ್ತಾರೆ. ಅಷ್ಟು ಪವಿತ್ರವಾದ ದೇಹವಾಗಿರ್ತದೆ ಅದು. ಆದ ಕಾರಣ ನಿಜ ಗುರುವಿನಲ್ಲಿ ಯಾವುದೂ ನಡೆಯುವುದಿಲ್ಲ. ಯಾವುದು ಹೊತ್ತು ಗೊತ್ತು, ಸಮಯ ಸಂದರ್ಭ, ಒಳ್ಳೆಯದು ಕೆಟ್ಟದು, ಯಾವಾಗ ಏನಾಗ್ತದೆ, ಈಗ ಮಾಡು ಅಂತ ಹೇಳ್ಬೋದು, ಸ್ವಲ್ಪ ಹೊತ್ತಾಗೂ ಹೇಳ್ಬೋದು, ಯಾಕೆ ಮಾಡಿದು ಅಂತ ಕೇಳ್ಬೋದು, ಹಾಂ ಮಾಡಬೇಡ ಅಂತ ಹೇಳ್ಬೋದು ಸಡನ್ನಾಗಿ. ಈಗ ಊಟ ಗೀಟ ಯಾವುದು ಬೇಡಪ್ಪ ಅಂತ ಹೇಳಿ, ಹಾಂ ಇನ್ನು ಗುರುದೇವರು ಊಟ ಮಾಡೋದಿಲ್ವೇನೋ ಅಂತೇಳಿ ಮಲ್ಕೊಂಡ್ರೆ, ಏ ನಾನು ಊಟ ಮಾಡಬೇಕು ಅಂತ ನಿಂಗೆ ಗೊತ್ತಿಲ್ವಾ ಅಂತ ಕೇಳ್ಬೋದು.
ಇದು ಆಯಾ ಸಮಯ ಸಂದರ್ಭ ಪರಿಸ್ಥಿತಿಗೆ ಆ ಕ್ಷಣಕ್ಕೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಆ ಶಿಷ್ಯನಿಗೋ ಭಕ್ತನಿಗೋ ಜ್ಞಾನ ಉದಯ ಆಯಿತು ಅಂತ ಆದರೆ ನಿಜವಾಗಿ ಅವನ ಗುರುವಿನ ಸೇವೆ ಮಾಡೋದ್ರಲ್ಲಿ ಒಳ್ಳೆಯ ಒಂದು ಸ್ಥಿತಿಯನ್ನು ಕಂಡುಕೊಂಡಿದ್ದಾನೆ ಅಂತ ಅರ್ಥ. ಇಲ್ಲದೆ ಹೋದ ಪಕ್ಷದಲ್ಲಿ ಅವನಿಗೆ ಗುರು ಅಂದರೆ ಏನು ಅಂತೇಳಿ ಅರ್ಥವೇ ಆಗಲಿಲ್ಲ ಅಂತೇಳಿ ಅರ್ಥ. ಹಾಗೆ ಗುರುವನ್ನು ನಾವು ಹುಡುಕಿಕೊಂಡು ಹೋಗುವುದಿಲ್ಲ, ನಾವು ನೆನೆಸುವುದು ನಾವು ಹುಡುಕಿಕೊಂಡು ಹೋಗ್ತಾ ಇದ್ದೇವೆ ಅಂತೇಳಿ. ನೀನು ಜನ್ಮಕ್ಕೆ ಬರುವಾಗಲೇ ನೀನು ಗುರುವಿನ ಹತ್ರ ಹೋಗಬೇಕು ಅಂತೇಳಿ ಫಿಕ್ಸ್ ಆದ ಕಾರಣ, ನಿನಗೆ ಅರಿವಿಲ್ಲದ ಕಾರಣ ಎಲ್ಲ ವಿಚಾರಗಳನ್ನು ಮಾಡ್ತಾ ಹೋಗುದು. ಈಗ ನೀನು ಎದುರಿರುವ ಕಾರಣ ನೀನು ಅಂತ ಬಂದದ್ದು, ನಿನಗಲ್ಲ ಸಂದೇಶ ಇದು. ಗುರುವಿನ ಹುಡುಕಾಟ ಆಧ್ಯಾತ್ಮಿಕ ಅದು ಇದು ಆ ಕಡೆ ಈ ಕಡೆ ಅಂತೇಳಿ ಹೋಗ್ತಾರಲ್ಲ ಅವರಿಗೆ ಒಂದು ವಿಚಾರ. ಆ ಗುರುವಿಲ್ಲದೆ ಆಗ್ತ ಆಗುದಿಲ್ವಾ ಅಂತ ಪ್ರಶ್ನೆ. ಖಂಡಿತವಾಗಿ ಗುರು ಇಲ್ಲದೆ ಆಗ್ತದೆ. ನಿನ್ನನ್ನು ನೀನು ಅರ್ಥ ಮಾಡಿಕೊಂಡ್ರೆ ಗುರು ಇಲ್ಲದೆ ಎಲ್ಲ ವಿಚಾರವನ್ನು ದಾಟಬಹುದು. ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಬೇಕು ಅಂತ ಆಗುವಾಗ ನಿನಗೆ ಅರಿವಿಲ್ಲದಂತೆ ಯಾವುದೋ ಒಂದು ರೀತಿಯಲ್ಲಿ ಗುರು ನಿನ್ನ ಹಿಂದೆ ಮುಂದೆ ಸುತ್ತಮುತ್ತ ಇರ್ತಾರೆ. ಅದು ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತದೆ ಅಂತ ಹೇಳೋದು. ನಿನಗೆ ಅರಿವಿಲ್ಲದಾಗಿ ಕರ್ಕೊಂಡು ಹೋಗ್ತದೆ ಅಂತ ಹೇಳೋದು. ಒಟ್ಟಮೆಟ್ಟಿಕಾಯಿ. ಇದನ್ನು ನಾವು ಯಾವ ಸೈನ್ಸಿಂದಲೂ ಕಂಡುಹಿಡಲಿಕ್ಕೆ ಆಗುವುದಿಲ್ಲ. ಯಾವ ಎಂಥ ಜ್ಞಾನ ಜ್ಯೋತಿಷ್ಯ ಅದು ಇದು ಆ ಕಡೆ ಈ ಕಡೆ ಎಲ್ಲ ಉಂಟಲ್ಲ ಸಾವಿರಾರು, ಯಾವ ವಿಷಯದಿಂದಲೂ ಈ ಮನುಷ್ಯನ ವಿಧಿಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ಜ್ಯೋತಿಷ್ಯದಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕ್ಷಣದಲ್ಲಿ ಏನಾಗ್ತದೆ ಅಂತೇಳಿ ಅದು ಪಡ್ಕೊಂಡು ಬಂದದ್ದು, ಅದು ಅನುಭವಿಸಿ ಆಗಬೇಕು. ದೇವರು ನೀನು ಅನುಭವಿಸಿ ಆಗಬೇಕು ಅಂತ ಹೇಳ್ತಾನೆ. ಆ ದೇವರ ಒಂದು ಜಡ್ಜ್ಮೆಂಟ್. ಆಗ ಗುರುದೇವನೊಂದು ಜಡ್ಜ್ಮೆಂಟ್ ಬೇರೆ ಇರ್ತದೆ. ಅನುಭವಿಸು, ಅನುಭವಿಸುದು ಬೇಡ ಅಂತ ಹೇಳೋದಿಲ್ಲ, ಅದನ್ನು ಅನುಭವಿಸಿ ಆಗಬೇಕು. ಪರ್ಸೆಂಟೇಜ್ ಕಮ್ಮಿ ಮಾಡಿಬಿಡ್ತಾರೆ, ಅರ್ಥ ಆಯ್ತಾ? ಹತ್ತು ಮೂಟೆ ಹೊರುವಲ್ಲಿ ಐದು ಮೂಟೆ ಹೊರುವಷ್ಟು ಮಾಡಿಬಿಡ್ತಾರೆ. ಹೊರದು ಹೊರಲೇಬೇಕು, ಅನುಭವಿಸೋದು ಅನುಭವಿಸಲೇಬೇಕು, ಬೇರೆ ದಾರಿ ಇಲ್ಲ. ಅಷ್ಟು ಭಾರ ಇಲ್ಲ, ಅರ್ಥ ಆಯ್ತಾ? ಹಾಂ, ಭಾರ ಕಡಿಮೆ ಆಗ್ತದೆ. ಇದು ಸ್ಥಿತಿ ಇದು, ಅರ್ಥ ಆಗ್ತದ? ಹಾಂ, ಬೇರೆಂತ ಬೇಕು? ಬೇರೆಂತ ಬೇಕು ಹೇಳು, ಬೇರೆಂತ ಪ್ರಶ್ನೆ ಉತ್ತರ ಬೇಕು? ನಿನಗೆ ಬರೋ ಪ್ರಶ್ನೆ ಅಲ್ಲ ಅದು, ಪ್ರಪಂಚಕ್ಕೆ ಬರೋ ಪ್ರಶ್ನೆ. ಎಷ್ಟೋ ಭಕ್ತಾದಿಗಳಿಗೆ, ಎಷ್ಟೋ ಶಿಷ್ಯಂದರಿಗೆ, ಇನ್ನೆಷ್ಟೋ ಮನುಷ್ಯರಿಗಿರುವ ಪ್ರಶ್ನೆ, ಗುರು ಇದ್ದೇ ಆಗಬೇಕಾ ಅಂತೇಳಿ. ಹಾಂ, ನಿನ್ನ ಜನ್ಮ ಜನ್ಮದ ಪುಣ್ಯ ನೀನು ಸಂಪಾದನೆ ಮಾಡಿ ಬಂದಿರ್ತಿ, ಒಂದು ತಾಯಿ ತಂದೆ ಸೇವೆ ಮಾಡಿ ಬಂದಿರ್ತಿ, ಹಾಂ, ಇನ್ನು ಅನೇಕ ರೀತಿಯಲ್ಲಿ ನೀನು ಒಳ್ಳೆಯದನ್ನು ಮಾಡಿ ಬಂದಿರ್ತಿ. ಆ ಪುಣ್ಯವನ್ನು ನೀನು ಸಂಪಾದನೆ ಮಾಡುವ ಸಮಯದಲ್ಲಿ, ಆ ಪುಣ್ಯ ನಿನ್ನಲ್ಲಿ ಹೆಚ್ಚಾದ ಸಮಯದಲ್ಲಿ ನಿನಗೆ ಏನೂ ಬೇಕಾದ ಅವಶ್ಯಕತೆ ಇಲ್ಲ. ಆ ಪುಣ್ಯ ಹೆಚ್ಚಾಯ್ತಲ್ಲ, ಪುಣ್ಯವನ್ನು ಅದು ಉಳಿಸುವುದು ಹೇಗೆ, ಅದನ್ನು ಹಂಚುವುದು ಹೇಗೆ, ಇನ್ನಷ್ಟು ಹೆಚ್ಚು ಮಾಡುವುದು ಹೇಗೆ ಅಂತ ಹೇಳೋದು ಗುರು ಬೇಕು.
ಆ ಪುಣ್ಯದಲ್ಲಿ ಅವನ ಜೀವನ ಮಾಡಲಿಕ್ಕೂ ಕೂಡ, ಅಷ್ಟು ಎತ್ತರದ ಸ್ಥಾನದಲ್ಲಿ ಜೀವನ ಮಾಡಲಿಕ್ಕೂ ಕೂಡ ಅವನಿಗೊಂದು ಜನ್ಮದಲ್ಲಿ ಗುರುವಿನ ಆಶೀರ್ವಾದ ಇತ್ತು. ಯಾವುದೋ ಒಂದು ಜನ್ಮದಲ್ಲಿ ಅವನು ಏನೋ ಒಂದು ಸೇವೆ ಮಾಡಿರ್ಬೋದು. ಹಾಂ, ಈ ಜನ್ಮಕ್ಕೆ ಬರುವಾಗ ಅದು ಮರ್ತೋಗ್ತದೆ. ನಾನು ಹೇಗೆ ಬಂದೆ, ನನಗೆ ಯಾಕೆ ಈ ಸ್ಥಿತಿ ಸಿಕ್ಕಿತು, ಯಾಕೆ ನಾನು ಶ್ರೀಮಂತನಾಗಿ ಹುಟ್ಟಿಸಿದ, ಹಾಂ ನಾನು ಯಾಕೆ ಹುಟ್ಟುವಾಗಲೂ ಇಷ್ಟು ರಾಯಲ್ ಆಗಿ ಹುಟ್ಟಿದೆ, ಹಾಂ ನಾನು ಯಾಕೆ ಹುಟ್ಟುವಾಗಲೂ ಇಷ್ಟು ಕಡು ಬಡವನಾಗಿ ಹುಟ್ಟಿದೆ, ಯಾಕೆ ನಾನು ಹುಟ್ಟುವಾಗಲೂ ಇಂಥ ಸ್ಥಿತಿಯಲ್ಲಿ ಹುಟ್ಟಿದೆ, ಹಾಂ ಇದೆಲ್ಲ ಒಬ್ಬ ಅರ್ಥ ಮಾಡಿಕೊಳ್ತಾನಲ್ವ? ಇದು ಅರ್ಥ ಆಗುವುದಿಲ್ಲ. ಒಂದು ಮನುಷ್ಯ ಎಂಥದಿದ್ರೂ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ನಲವತ್ತೈದು ವರ್ಷ ಬೇಕು. ನಲವತ್ತೈದು ವರ್ಷದವರೆಗೆ ಮನುಷ್ಯನಿಂದ ಅರ್ಥ ಮಾಡಲಿಕ್ಕೆ ಆಗುವುದಿಲ್ಲ, ಒಂದು ವಿಷಯವನ್ನು ಸ್ವೀಕಾರ ಮಾಡಲಿಕ್ಕೆ ಆಗುವುದಿಲ್ಲ. ನಲವತ್ತೈದು ವರ್ಷ ಕಳೆದ ಮೇಲೆ ಅವನ ಜೀವನ ತನ್ನಿಂತಾನಾಗಿ ಅವನ ಕಂಟ್ರೋಲಿಗೆ ಬರ್ತದೆ. ಕಾರಣ ಏನು, ಎಲ್ಲವನ್ನು ಅನುಭವಿಸಿ ಆಯಿತು. ಏನೆಲ್ಲ ಆಗಬೇಕು, ಏನೆಲ್ಲ ಅನುಭವಿಸಬೇಕು ಒಂದು ಜೀವನದಲ್ಲಿ, ಒಂದು ಗಂಡು ಒಂದು ಹೆಣ್ಣು ಆದವರು ಅದನ್ನು ಅನುಭವಿಸಿ ಆಗ್ತದೆ. ಮಕ್ಕಳು ಆಗಬೇಕು, ಅದು ಆಗಿ ಆಗ್ತದೆ. ಮತ್ತು ಕುಟುಂಬದ ವಿಚಾರ ಅದು ಸಿಕ್ಕಿ ಆಗ್ತದೆ. ಎಲ್ಲ ಆಗಿ ತನ್ನಿಂತಾನಾಗಿ ನ್ಯೂಟ್ರಲ್ ಆಗ್ತದೆ, ಶಾಂತಿ ಆಗ್ತದೆ, ಸಾಕು ಅಂತೇಳಿ. ಆ ಶಾಂತಿಯಾಗುವ ಸಮಯದಲ್ಲಿ ನಮಗೆ ಈ ಭೌತಿಕ ಪ್ರಪಂಚ ಉಂಟಲ್ಲ ದೂರ ಆಗ್ತದೆ. ಬೇಡಪ್ಪ ಸಾಕು, ಬೇಡಪ್ಪ ಸಾಕು, ಇಲ್ಲ ನನ್ನಿಂದ ಆಗೋದಿಲ್ಲ, ಸಾಕು ಸಾಕು ಅಂತೇಳಿ ಬರ್ತದೆ. ಆಗ ನಮಗೆ ಏನು ಕಾಣ್ತದೆ ಗೊತ್ತಲ್ಲ, ಮನಃಶಾಂತಿಯನ್ನು ಹುಡುಕೋ ಸ್ಥಿತಿ ಬರ್ತದೆ ತನ್ನಿಂತಾನಾಗಿ. ಆಟೋಮೆಟಿಕ್ಕಾಗಿ ಮನಃಶಾಂತಿ ಬೇಕು, ಒಂದು ನೆಮ್ಮದಿ ಬೇಕು, ಸಾಕು, ಇನ್ನು ನಮ್ಮ ಪಾಡಿಗೆ ನಾವು ಜೀವನ ಮಾಡುವ ಎಂಬ ಸ್ಥಿತಿಗೆ ಬರ್ತದೆ. ಆ ಸ್ಥಿತಿಗೆ ಬರುವಾಗ ನಿಮ್ಮ ಜೀವನದಲ್ಲಿ ಒಂದು ಗುರು ಬಂದೇ ಬರ್ತಾನೆ ಯಾವುದೋ ಒಂದು ರೀತಿಯಲ್ಲಿ. ಅದು ನೀವು ಬಯಸೋದು ಮನಃಶಾಂತಿ. ಇನ್ನು ಕೆಲವರಿಗೆ ಜನ್ಮ ಜನ್ಮದ ಪುಣ್ಯದಿಂದ, ಜನ್ಮ ಜನ್ಮ ಸಂಬಂಧದಿಂದ ಆ ಗುರುವಿನ ಹತ್ರ ಬಂದು ಸೇರಿ ಎಲ್ಲವನ್ನು ಪಡ್ಕೊಳ್ತಾ ಇರ್ತಾರೆ. ಆದರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಹುಡುಕಿಕೊಂಡು ಹೋದವರಿಗೆ ಅದರ ಬೆಲೆ ಗೊತ್ತಿರ್ತದೆ, ದಿಢೀರಂತ ಸಿಕ್ಕಿದವರಿಗೆ ಅದರ ಬೆಲೆ ಗೊತ್ತಿರೋದಿಲ್ಲ. ದಿಢೀರಂತ ಸಿಕ್ಕುವುದು ಯಾರಿಗೆ ಗೊತ್ತಾ? ಜನ್ಮ ಜನ್ಮದಲ್ಲಿ ಪುಣ್ಯ ಮಾಡಿದವರಿಗೆ, ಜನ್ಮ ಜನ್ಮ ಸಂಬಂಧ ಇದ್ದವರಿಗೆ. ಇನ್ನು ಜನ್ಮ ಜನ್ಮದಲ್ಲಿ ಹುಡುಕ್ತಾ ಇರ್ತಾರೆ. ಹಾಂ, ಅದು ಈ ಜನ್ಮದಲ್ಲಿ ಅದು ಪರಿಪೂರ್ಣ ಆಗುವಾಗ ಅದಕ್ಕೆ ಭಯಂಕರ ವ್ಯಾಲ್ಯೂ ಇರ್ತದೆ. ಅಯ್ಯೋ ಗುರು ಸಿಕ್ಕಿದ್ರಲ್ಲ ನಮಗೆ, ಅಯ್ಯೋ ಗುರುದೇವರು ಸಿಕ್ಕಿದ್ರಲ್ಲ ಅಂತೇಳಿ ಭಯಂಕರ ವ್ಯಾಲ್ಯೂ ಇರ್ತದೆ ಅದಕ್ಕೆ, ಕಷ್ಟಪಟ್ಟು ತಗೊಳ್ಳುವಾಗ. ಇನ್ನು ಕೆಲವರಿಗೆ ಈಸಿಯಲ್ಲಿ ಸಿಗ್ತದೆ, ಸ್ಟಾಕ್ ಅಂತೇಳಿ. ಆದರೆ ಅವ್ರಿಗೆ ಅದರ ವ್ಯಾಲ್ಯೂಯೇ ಗೊತ್ತಿರೋದಿಲ್ಲ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿರೋದಿಲ್ಲ, ಅವರಿಗೆ ಯಾಕೆ ಅವರು ಗುರುದೇವರ ಜೊತೆ ಇದ್ದಾರೆ ಅಂತೇಳಿ ಗೊತ್ತಿರೋದಿಲ್ಲ. ಸ್ವಲ್ಪ ಥಿಂಕ್ ಮಾಡಬೇಕು, ಯಾಕೆ ನಾವು ಈ ರೀತಿಯಾಗಿದ್ದೇವೆ, ಯಾಕೆ ಇಷ್ಟು ವರ್ಷದಿಂದ ನಾವು ಇದ್ದೇವೆ, ಯಾಕೆ ನಮಗೆ ಹೋಗಲಿಕ್ಕೆ ಮನಸ್ಸಾಗೋದಿಲ್ಲ ಹೊರಗೆ. ಎಲ್ಲ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ ಆ ಜ್ಞಾನದ ಸ್ಥಿತಿ ಅಂದರೆ ಏನು ಎಂಬುದು ಅವನೊಳಗೆ ಅವನಿಗೆ ಅರಿವಾಗ್ತದೆ. ಅರ್ಥ ಆಯ್ತು ಹೇಳಿದ್ದು? ಶುಭವಾಗಲಿ. ವಿಜಯೀ ಭವ. Thiruchitrambalam Guruve Sharanam.
Thiruchitrambalam. Guruve ನಮಃ ಶಿವಾಯ, ನಮಃ ಶಿವಾಯ, ನಮಃ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.